ಸ್ನೇಹಿತರೆ, ಎಲ್ಲರಿಗೂ ಮದರ್ಸ್ ಮೀಡಿಯಾಕ್ಕೆ ಸ್ವಾಗತ ಹಾಗೂ ನಾಗರ ಪಂಚಮಿಯ ಶುಭಾಶಯಗಳು. ನಾಗರ ಪಂಚಮಿ ಬಂದಾಗ ಅದು ವಿಶೇಷವಾಗಿ ಎಲ್ಲ ಕಡೆ ನಾಗರ ಪಂಚಮಿ ಆಚರಣೆ ಮಾಡ್ತಾರೆ. ಅದು ದಕ್ಷಿಣ ಕನ್ನಡದಲ್ಲಿ ವಿಶೇಷವಾಗಿ ನಾಗರ ಪಂಚಮಿನ ನಾವು ಆಚರಣೆ ಮಾಡ್ತೀವಿ. ಕಾರಣ ಏನು ಅಂದರೆ, ನಮಗೆ ನಾಗ ಅನ್ನೋದು ನಮ್ಮ ಪೂರ್ವಜರಿಂದ ಬಂದಂಥ ಒಂದು ಅತ್ಯುತ್ತಮ ಉಡುಗೊರೆ ಅಂತ ಹೇಳ್ಬೋದು. ಯಾಕೆಂದರೆ ನಾವು ಪ್ರಕೃತಿ ಆರಾಧನೆ ಮಾಡಿದವರು, ತುಳುವರು ಪ್ರಕೃತಿ ಆರಾಧನೆ ಮಾಡ್ಕೊಂಡು ಬಂದಂಥವ್ರು. ಎಲ್ಲರಿಗೂ ನಾಗರ ಆಧಾರ ಆರಾಧನೆ ಇದೆ, ಎಲ್ಲರೂ ಇವಾಗ ಮಾಡ್ತಾರೆ. ಎಲ್ಲರೂ ಅಷ್ಟೇ, ನಾಗನಿಗೆ ಅನ್ಯಾಯ ಮಾಡಿದವರಿಗೆ ಅವರಿಗೆ ಎಲ್ಲರಿಗೂ ಇವಾಗ ಬೇಗನೆ ಶಿಕ್ಷೆ ಆಗುತ್ತೆ. ಅನ್ಯಾಯ ಮಾಡಿ ಅವಕ್ಕೆ ಏನಾದ್ರು ಹಿಂಸೆ ಮಾಡಿದವ್ರಿಗೆ ಅವ್ರಿಗೆ ಏನೇನು ಆಗಬೇಕೋ ಅದು ಅದು ತಕ್ಷಣ ಆಗುತ್ತೆ. ಅದಕ್ಕೆ ನಾಗ ಅಂದರೆ ಹೆದರ್ತಾರೆ ಎಲ್ಲ. ಮತ್ತು ಇನ್ನು ಕೆಲವರು ನಾಗ ಹಾವು ಬಂದು ಕಚ್ಚುತ್ತೆ ಅದೆಲ್ಲ ಭಯಪಡೋರು, ಅದಕ್ಕೆಲ್ಲ ನಾನು ಹೇಳೋದು ಅವರಿಗೆಲ್ಲ ಭಯಪಡುವ ಅವಶ್ಯಕತೆ ಇಲ್ಲ. ನಮ್ಮ ಕಚ್ಚುವುದೇ ಇದ್ದರೆ ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ದೈವ ನಿರ್ಣಯ. ಅದಕ್ಕೆ ಹೆದರ್ಕೊಳ್ಬಾರ್ದು ನಾವು ಯಾವತ್ತು. ಆ ಭಯದಿಂದ ಯಾವತ್ತೂ ದೇವ್ರನ್ನ ಭಕ್ತಿಯಿಂದ ಪೂಜೆ ಮಾಡಬೇಕು. ನನಗೆ ಕಷ್ಟ ಬಂದ ನನ್ನ ಜೊತೆ ನಿಂತು ಕಾಪಾಡಬೇಕು ಅಂತ ನಾಗನ ಪೂಜೆ ಮಾಡಬೇಕು. ಇನ್ನೊಂದು, ತುಳುವಲ್ಲಿ ನಾಗನ ಆರಾಧನೆ ಮಾಡುವಾಗ ಇನ್ನೊಂದು ಎರಡು ಮೂರು ರೀತಿ ಇರುತ್ತೆ ಜನ. ನಾವು ನಾಗನ್ನೇ ಯಾಕೆ ಆರಾಧನೆ ಮಾಡ್ತೀವಿ ಅಂದರೆ, ನಮ್ಗೆ ಎರಡು ದೇವರು ನಮಗೆ ತುಂಬ ಇಂಪಾರ್ಟೆಂಟ್. ಒಂದು ಸೂರ್ಯ, ತು ನಮಗೆ ನಾವು ಸೂರ್ಯನ ಆರಾಧನೆ, ಸೂರ್ಯ ನಮಗೆ ಪ್ರತ್ಯಕ್ಷ ದೇವರು, ನಾವು ಸೂರ್ಯನ ಎದ್ದ ತಕ್ಷಣ ಸೂರ್ಯನಿಗೆ ಕೈ ಮುಗಿತೀವಿ. ಅದ್ರ ಜೊತೆಗೆ ನಾಗ ನಮಗೆ ಕಣ್ಣಿಗೆ ಕಾಣುವ ದೇವರು. ಯಾಕೆಂದರೆ ನಮ್ಮ ಪು ತುಳುನಾಡಲ್ಲಿ ಒಂದು ನಂಬಿಕೆ ಏನಿದೆ ಅಂದರೆ, ಮೂಲದಲ್ಲಿ ನಮಗೆ ತು ನಮಗೆ ತುಳುನಾಡವರಿಗೆ ಭೂಮಿನ ಹೊತ್ಕೊಂಡವರು. ನಾವು ಆದಿಶೇಷನ ಕತೆಗಳೆಲ್ಲ ಕೇಳಿದ್ವಿ, ಆದರೆ ನಾವು ಮೂಲದಿಂದನೂ ಆದಿ ಆದಿಶೇಷನೇ ಮೂ ನಾಗ ಮೂಲ ಆದಿಶೇಷನೇ ಭೂಮಿನ ಹೊತ್ಕೊಂಡಿದ್ದಾನೆ. ನಾಗ ಎಲ್ಲ ಭೂಮಿಯಿಂದನೇ ಬರ್ತವೆ ಅನ್ನೋದು ನಮ್ಮ ನಂಬಿಕೆ. ಅದಕ್ಕೆ ನಮ್ಮಲ್ಲಿ ಹಿಂದಿನ ಕಾಲದಲ್ಲಿ ನಾಗನ ಮೃತ್ಯು ಆದರೆ, ಹಾವುಗಳು ಸಾವಾದಾಗ ಅದನ್ನು ಯಾ ಇವಾಗಿನ ಥರ ಸುಡೋದು ಅಥವಾ ಇದು ಮಾಡೋದಿಲ್ಲ ಇತ್ತು, ಅಗ್ನಿ ಸ್ಪರ್ಶ ಮಾಡೋದಿಲ್ಲ, ದಫನ್ ಮಾಡ್ತಾಯಿದ್ರು. ಅಂದರೆ ಮಣ್ಣಿಗೆ ಹಾಕಿ ಒಂದು ನಾಗನ ಬನ ಅಂತೇಳಿ ಎಕರೆಗಟ್ಟಲೆ ಜಾಗ ಬಿಟ್ಟಿರ್ತಾಯಿದ್ರು ಒಂದೊಂದು ಗ್ರಾಮದಲ್ಲಿ. ಆ ಎಕರೆಗಟ್ಟಲೆ ಜಾಗದಲ್ಲಿ ಅದು ನಾಗನ ಸಂತತಿ ಉತ್ಪತ್ತಿ ಆಗೋಕ್ಕೆ ಆ ಜಾಗ ಬಿಡ್ತಿದ್ರು. ಅಲ್ಲಿ ಹೋಗಿ ಪ್ರತಿಯೊಂದು ಗ್ರಾಮದವರು ಅಲ್ಲಿ ಹೋಗಿ ನಾಗನ ಆರಾಧನೆ ಮಾಡ್ತಾಯಿದ್ರು. ಆಮೇಲೆ ನಾಗನ ದಫನ್ ಮಾಡಿದ ಮೇಲೆ ಹಾಸು ಕಲ್ಲು ಹಾಕ್ತಾಯಿದ್ರು. ಆ ಕಲ್ಲು ಮೇಲೆ ನಮ್ಮ ಪೂರ್ವಜರು ಅನ್ನೋ ಥರ ಅವ್ರು ನಮ್ಮ ಸತ್ತೋಗಿ ನಮ್ಮ ಜೊತೆ ಇದ್ದವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ನಾವು ಹೇಗೆ ಇದು ಮಾಡ್ತೀವೋ ಅದೇ ರೀತಿ ಹಾಲು ಹಾಕಿ ಪೂಜೆ ಮಾಡಿ ಒಂದು ಕಾಯಿ ಒಡೆದು ಕಾಯಿ ಇದೆಲ್ಲ ಹಾಕಿ ಕ ಪ್ರಾರ್ಥಿಸಿ ನಮ್ಗೆ ಒಳ್ಳೇದು ಮಾಡು, ಬೆಳೆ ಬೆಳೆ ಎಲ್ಲ ಚೆನ್ನಾಗಾಗು. ಯಾಕೆಂದರೆ ಇವಾಗ ನಮಗೆ ಬೆಳೆ ಬರೋ ಸಮಯ, ಯಾಕೆಂದರೆ ಇವತ್ತು ಭತ್ತ ಎಲ್ಲ ಮೇಲೆ ಬರುತ್ತೆ, ಕೀಟಗಳ ಬಾಧೆಗಳು ಶುರುವಾಗುತ್ತೆ ಅಂಥೇಳಿ ನಾವು ಆರಾಧನೆ ಮಾಡ್ತೀವಿ. ಯಾಕೆಂದರೆ ನಾಗ ರೈತರ ಜೊತೆಗೆ ನಿಂತ್ಕೊಂಡು ನಮಗೆ ಕ ಕೀಟ ಇದೆಲ್ಲ ಗೆದ್ದೆ ಗೆದ್ದೆಗಳಲ್ಲಿ ಬರುವಂಥ ಕೀಟಗಳನ್ನೆಲ್ಲ ನಾಶ ಮಾಡಿ ನಮ್ಮ ಬೆಳೆನ ಕಾಪಾಡಿಕೊಡುತ್ತೆ. ಭತ್ತ ಹೊತ್ಕೊಂಡು ಮನೆ ಬರುವಾಗನೂ ಎಷ್ಟೋ ಟೈಮಲ್ಲಿ ನಮ್ಗೆ ಹಾವುಗಳು ಕಾಣ್ತವೆ. ಯಾಕೆಂದರೆ ಹೆಗ್ಗಣಗಳು ಅದು ಇದೆಲ್ಲ ಇರ್ತವೆ. ಅಲ್ಲಿವರೆಗೂ ನಮ್ಮ ಹಾವು ನಮ್ಮ ಜೊತೆ ಇರುತ್ತೆ. ಆದರೆ ನಾವು ಭಯಪಟ್ಟು ಇದು ಮಾಡ್ತೀವಿ. ಅಲ್ಲೊಂದು ಇಲ್ಲೊಂದು ಯಾರಿಗೂ ಹಾವು ಕಚ್ಚಿದೆ, ಯಾಕೆಂದರೆ ನಾವು ಮೆಟ್ಟಿದಾಗ ಇದು ಮಾಡಿದಾಗ ಎಲ್ಲೋ ಒಮ್ಮೊಮ್ಮೆ ಕಚ್ಚಿರುತ್ತೆ ಹೊರತು ಅದು ಬೇಕಂತಲೇ ಬಂದು ನಮ್ಮನ್ನು ಹುಡುಕಿ ಬಂದು ಯಾವತ್ತೂ ಕಚ್ಚುವುದಿಲ್ಲ. ಇದ್ರ ಬಗ್ಗೆ ನಾವು ಯಾವತ್ತೂ ಭಯಪಡುವ ಅವಶ್ಯಕತೆ ಇಲ್ಲ.
ಇನ್ನೊಂದು, ಈ ಮೂಲ ಕ್ಷೇತ್ರ ಆದಿಸೇ ಕ್ಷೇತ್ರ ಅಂತ ಹೇಳಿ ಕೆಲವರು ಕನ್ಫ್ಯೂಷನ್ಸ್ ಆಗಿರ್ತಾರೆ. ಇವರಿಗೆ ಈ ಮೂಲ ಕ್ಷೇತ್ರ ಯಾವುದು ಅಂತ ಹುಡುಕೋ ಅವಶ್ಯಕತೆಯೇ ಇಲ್ಲ. ನಮ್ಮಲ್ಲಿ ದಕ್ಷಿಣ ಕನ್ನಡದಲ್ಲಿ ಆಲ ಆಲಾಡಿ ಕ್ಷೇತ್ರ ಅಂತಾರೆ. ಆಲಾಡಿ ಕ್ಷೇತ್ರ ಅಂತ ನಿಮ್ಗೆ ಗೊತ್ತಿದ್ದರೆ ನೀವು ಅಲ್ಲಿಗೆ ಹೋಗ್ಬೋದು. ಇಲ್ಲ ನಿಮ್ಗೆ ಗೊತ್ತಿಲ್ಲ ಆಲಾಡಿ ಕ್ಷೇತ್ರ ಅಂದರೆ ಯಾವುದನ್ನು ನಮ್ಗೆ ಗೊತ್ತೇ ಇಲ್ಲ, ನೀವು ತಲೆನೇ ಕೆಡಿಸ್ಕೊಳ್ಬೇಡಿ. ನಿಮ್ಗೆ ಹತ್ತಿರದಲ್ಲಿ ನೀವು ಹುಟ್ಟಿ ಬೆಳೆದಿರೋ ಊರಲ್ಲಿ ಮಾಲಿಂಗೇಶ್ವರ ದೇವಸ್ಥಾನ ಇದ್ದರೆ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಹಿಂದಿನ ಕಾಲದಲ್ಲಿ ನಾಗನ ಬನ ಇರೋ ಜಾಗ ಎಲ್ಲ ಇವತ್ತು ಸರ್ಕಾರಿ ಭೂಮಿಯಾಗಿ ಅದನ್ನೆಲ್ಲ ವಶಪಡಿಸ್ಕೊಂಡು ಅದನ್ನು ನಾಶ ಮಾಡಿ ಅಲ್ಲಿ ಬಿಲ್ಡಿಂಗು ಅದು ಇದಾಗಿ ನಾಗ ನಾಶ ಆಗಿದ್ದಾನೆ. ಅದಕ್ಕೆ ಅಲ್ಲಿದ್ದವರಿಗೆ ದೋಷ ಬರ್ತಾನೇ ಇರುತ್ತೆ. ನಾಗನ ಸಂತತಿಗೆ ಉಳಿಲಿಕ್ಕೆ ಜಾಗ ಇಲ್ಲ, ಹುತ್ತಗಳಿಲ್ಲ, ಏನೂ ಇಲ್ಲ, ಮರದ ಬುಡ ಇಲ್ಲ, ಏನೂ ಇಲ್ದಿದ್ದಾಗ ಮಾಡಿ ಹಾಕಿದೆ. ಮುಂದೆ ಹಿಂದಿನ ಕಾಲದಲ್ಲಿ ನಾಗದ ಬನದಲ್ಲಿ ಬ ಬೃಹದಾಕಾರದ ಮ ಮರಗಳಿರ್ತಿತ್ತು, ಅದನ್ನು ಯಾರೂ ಮುಟ್ಟಕ್ಕೆ ಹೋಗ್ತಾ ಇಲ್ಲ ಆಯ್ತು. ಇವತ್ತು ಅದನ್ನೆಲ್ಲ ದುಡ್ಡಿನ ಆಸೆಗೆ ಯಾರ್ಯಾರೋ ಬಂದರು, ಜ್ಯೋತಿಷ್ಯಗಳೇ ಹೇಳಿದ್ರು ನಾಗನ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂಥೇಳಿ ಏನೇನೋ ಮಾಡ್ರು. ಹುತ್ತಗಳನ್ನೆಲ್ಲ ಚೇಂಜ್ ಮಾಡೋಕ್ಕೆಲ್ಲ ಪ್ರಯತ್ನ ಪಟ್ಟಂಥ ಜ್ಯೋತಿಷಿಗಳು ಇದ್ದಾರೆ. ಇವೆಲ್ಲವೂ ಜೊತೆಗೆ ಆದ ಇವತ್ತು ನಾವು ಮೂಲ ಕ್ಷೇತ್ರ, ಅದಕ್ಕಾಗಿ ಆ ಮೂಲ ಕ್ಷೇತ್ರ ಎಲ್ಲಿದೆಯೋ ಆ ಕ್ಷೇತ್ರದಲ್ಲಿ ಆವತ್ತು ಲಿಂಗಾಯತರು ಬಂದಂಥವ್ರು ಮಾಲಿಂಗೇಶ್ವರ ದೇವಸ್ಥಾನನ ಕಟ್ಟಿದ್ದಾರೆ. ನಮ್ಗೆ ಎಲ್ಲಿ ಶಿವನ ಸಾನ್ನಿಧ್ಯ ಇದೆಯೋ, ಮಾಲಿಂಗೇಶ್ವರನ ಇದಿದೆಯೋ ಅಲ್ಲೇ ಹೋಗಿ ನೀವು ನಿಮ್ಮ ನಿಮ್ಮ ಮೂಲ, ನಿಮ್ಮ ತಂದೆಯ ಊರಲ್ಲಿ ಇರುತ್ತೋ ಮಾಲಿಂಗೇಶ್ವರ, ಅದೇ ನಿಮ್ಮ ಮೂಲ, ನಿಮ್ಮ ತಾಯಿ ಊರಲ್ಲಿದೆಯೋ ಅದೇ ನಿಮಗೆ ಮೂಲ. ಅಲ್ಲಿಗೆ ಹೋಗಿ ಕೈ ಮುಗಿದು ನೀವು ನಿಮ್ಮ ಪ್ರಾರ್ಥನೆ ಸಲ್ಲಿಸಿದರೆ ಸಾಕೆ ಹೊರತು ಯಾರೋ ಜ್ಯೋತಿಷಿಯವ್ರ ಮನೆಯಲ್ಲಿ ನಾಗನ ಕಲ್ಲು ಹಾಕಿದ್ದಾರೆ ಅಲ್ಲೋಗಿ ಪೂಜೆ ಮಾಡಿದ ತಕ್ಷಣ ಹೋಗುತ್ತೆ ಅನ್ನೋ ಒಬ್ಬ ಇದು ಬೇಡ. ನಿಮ್ಮ ಮೂಲ ಕ್ಷೇತ್ರದಲ್ಲೇ ಇದು ಮಾಡ್ರು ಸಾಕು. ಅಷ್ಟು ಮಾಡಿ ನಾವು ನಾಗರ ಪಂಚಮಿಯನ್ನು ಆಚರಣೆ ಮಾಡಬಹುದು. ಮೂಲ ಮತ್ತು ಇದು ಮತ್ತು ಇನ್ನೊಂದು ನಿಮಗೆ ಮುಖ್ಯವಾಗಿ ನಾಗನ ಆಚರಣೆ ನಾಗರ ಪಂಚಮಿ ಆಚರಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ಪ್ಯಾಕೆಟ್ ಹಾಲುಗಳನ್ನು ತಗೊಂಡು ಹೋಗಬೇಡಿ. ನಿಮ್ಮಲ್ಲಿ ಹಸುಗಳಿದ್ದರೆ ಹಾಲು ಕರೆದು ತಗೊಂಡೋಗಿ, ಇಲ್ಲಾಂದರೆ ಹಾಲು ಕೊಡಲೇಬೇಡಿ. ನೀವು ಕೆಮಿಕಲ್ ಹಾಲು, ಕೆಮಿಕಲ್ ಅರಿಶಿಣ ಅದು ಯಾವುದನ್ನು ದೇವರಿಗೆ ಸಮರ್ಪಣೆ ಮಾಡಬೇಡಿ. ಒಳ್ಳೆ ಶುದ್ಧ ಅರಿಶಿಣ ಸಿಕ್ಕಿದ್ರೆ ನಿಮಗೆ ಶುದ್ಧ ಅರಿಶಿಣ ಕೊಡಿ, ಇಲ್ಲ ಅಂದರೆ ಕಾಯಿ ಒಡೆದ್ಬಿಟ್ಟು ಒಂದು ಎಳ್ನೀರು ತಗೊಯ್ ಅಭಿಷೇಕ ಮಾಡಿ ನಿಮ್ಮ ಪ್ರಾರ್ಥನೆ ಸಲ್ಲಿಸಿ ನಾಗರಕ್ಕೆ ತನು ಹಾಕಿ ಬಂದುಬಿಡಿ ಹೊರತು ಅದು ಬಿಟ್ಟು ಬೇರೆ ಬೇರೆ ಏನೇನೋ ಮಾಡಿ ಹೂವು ಹೂವು ತಗೊಂಡೋಗಿ ಹೂವಲ್ಲಿ ಅಲಂಕಾರ ಮಾಡಿ ಮಾಡಿ ಅಷ್ಟೇ ಬಿಟ್ಟರೆ ಕೆಮಿಕಲ್ ಇರುವಂಥ ಇದು ಮತ್ತು ಬ ಯಾವುದೋ ಬಾಟ್ಲಿಯಲ್ಲಿ ಇದು ತಗೋ ಹೋಗುವಂಥದ್ದು ಇಂಥದನ್ನೆಲ್ಲ ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ. ಪ್ರಕೃತಿನ ಹಾಳು ಮಾಡಬೇಡಿ. ಯಾಕೆಂದರೆ ನಾಗ ಪ್ರಕೃತಿಗೆ ಇವತ್ತು ಪ್ರಕೃತಿನ ನಾಶ ಮಾಡಿ ನಾವು ನಾಗನ ಸಂತತಿಯೂ ನಾಶ ಆಗ್ತಾಯಿದೆ. ಅದರಿಂದನೇ ನಮಗೆ ಎಷ್ಟೋ ತೊಂದರೆಗಳು ಬರ್ತಾಯಿದೆ, ನಮಗೆ ಸಮಸ್ಯೆಗಳು ಬರ್ತಾಯಿದೆ. ಅದಕ್ಕಾಗಿ ಇನ್ನು ಮುಂದೆ ಆ ರೀತಿ ಬರದೇ ಇರೋ ಥರ ನಾಗರ ಪಂಚಮಿ ಆಚರಿಸೋಣ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಮತ್ತು ಮುಂದಿನ ಭಾಗದಲ್ಲಿ ನಾಗನ ದೋಷದಗಳ ಬಗ್ಗೆ ನಾನು ನಿಮಗೆ ಮುಂದಿನ ಭಾಗದಲ್ಲಿ ಮಾತಾಡ್ತೀನಿ. ನಮಸ್ಕಾರ, ಧನ್ಯವಾದಗಳು ಎಲ್ಲರಿಗೂ. ನಾಗ ದೇವರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನೀವು ಅಂದ್ಕೊಂಡಂಥ ಅಷ್ಟು ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನನ್ನ ನಮ್ಮ ಮದರ್ಸ್ ಮೀಡಿಯಾ ಸಲಹೆ ಸೂಚನೆ ಹಾಗೂ ನಿಮಗೆ ಏನಾದರೂ ಸಮಸ್ಯೆಗಳಿದ್ದಾಗ, ನಿಮಗೇನಾದರೂ ಜ್ಯೋತಿಷ್ಯ ಅಥವಾ ಬೇರೆ ಯಾವ ಥರದಿಂದಾದರೂ ಸಮಸ್ಯೆ ಆಗಿದ್ದರೆ ಅಥವಾ ಮಾನಸಿಕ ಸಮಸ್ಯೆ ಆಗಿದ್ದರೆ ನೀವು ಅದಕ್ಕೆ ವಾಟ್ಸಪ್ ಮಾಡ್ಬೋದು. ವಾಟ್ಸಪ್ ಮಾಡಿ ನಿಮ್ಮ ಹೆಸರು, ಊರು, ವಿಳಾಸ ಹಾಗೂ ನಿಮ್ಮ ಸಮಸ್ಯೆ ಏನು ಅಂತ ತಿಳಿಸಿದ್ರೆ ಅದಕ್ಕೆ ನಮ್ಮ ಸಂಸ್ಥೆಯಿಂದನೇ ಫೋನ್ ಮಾಡಿ ನಿಮ್ಗೆ ಇದು ಮಾಡ್ತೀವಿ. ಇದಕ್ಕೇನು ನಿಮ್ಗೆ ಅತಿ ಹೆಚ್ಚು ದುಡ್ಡು ಖರ್ಚು ಮಾಡೋದು, ಆ ಪೂಜೆ ಹೋಮ ಮಾಡಬೇಕು, ಈ ಹೋಮ ಮಾಡಬೇಕು ಅನ್ನುವಂಥದ್ದು ಯಾವ ಇದು ಬೇಡಿಕೆಯೂ ಇರುವುದಿಲ್ಲ. ನಿಮಗೆ ತುಂಬ ಸಿಂಪಲ್ಲಾಗಿ ಪರಿಹಾರ ಹಾಗೂ ನಿಮಗೆ ಮಾರ್ಗಗಳನ್ನು ತೋರಿಸಿಕೊಳ್ಳುವಂಥ ಪ್ರಯತ್ನ Mother's midia ಮಾಡ್ತಾಯಿದೆ. ಅದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ. ಮತ್ತು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ನಮಸ್ಕಾರ.